ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಇವತ್ತೇನು ಗೊತ್ತಾ ಗೈಸ್, ನಾನು ಬಟ್ಟೆಗಳ, ಸೀರೆಗಳು, ನಮ್ಮದು ಬಟ್ಟೆಗಳೆಲ್ಲ ವಾರ್ಡ್ರೋಬಲ್ಲೆಲ್ಲ <coughs> ತೋರಿಸೋಣ ನಿಮಗೆ ಅಂದ್ಕೊತೀನಿ. ಆದರೆ ತೋರ್ಸೋಕೆ ಹೋಗಲ್ಲ. ಯಾಕಂದರೆ ಮನುಷ್ಯನ ಕಣ್ಣಿಗೆ ಮರ ಸಿಡಿತು ಅಂತಾರೆ, ಅದು ನಿಜ. ಅದು ನನಗಂತೂ ಬೇಗ ದೃಷ್ಟಿಗಳು ಬೇಗ ತಗಲಿಬಿಡುತ್ತೆ. 15th ಹುಟ್ಟಿರೋರಿಗೆ, 15ನೇ ತಾರೀಕು ಹುಟ್ಟಿರೋರಿಗೆ ಬೇಗ ದೃಷ್ಟಿಗಳು, ಕೆಟ್ಟ ಕಣ್ಣುಗಳು ಅಟ್ರ್ಯಾಕ್ಟ್ ಆಗಿಬಿಡುತ್ತಂತೆ. ಅದ್ರ ದುಷ್ಪರಿಣಾಮಗಳನ್ನ ನಾನು ಅನುಭವಿಸಿದ್ದೀನಿ. ಹಾಗಾಗಿ ನಾನೇನು ನಮ್ಮಲ್ಲಿರೋ ಬಟ್ಟೆಗಳನ್ನ ಅದು ಇದು ಎಲ್ಲ ಶೋ ಅಪ್ ಮಾಡಲ್ಲ. ಮನೆಯೂ ಅಷ್ಟೇ ತುಂಬ ಚೆನ್ನಾಗಿದೆ, ಇದನ್ನು ತೋರಿಸೋಣ ಅಂದ್ಕೊತೀನಿ. ತೋರ್ಸೋದು ಬೇಡ, ಕೆಟ್ಟ ಕಣ್ಣುಗಳು ಬಿದ್ದುಬಿಡ್ತವೆ ಅಂತ ಅದಕ್ಕೆ ತೋರಿಸ್ತಾ ಇಲ್ಲ. ನನ್ನ ಫ್ರೆಂಡು ಅನಿತಾ ಒಂದು 4-5 ಸೀರೆ ನನಗೆ ಇಷ್ಟು ವರ್ಷದಲ್ಲಿ ಕೊಟ್ಟಿರೋದು, ಅದನ್ನು ತೋರಿಸೋಣ ಅಂತ ತೋರಿಸ್ತೀನಿ. ಇದೊಂದು ಸೀರೆ ಅನಿತಾ ಕೊಟ್ಟಿದ್ದು. ನಾನು ಉಟ್ಕೊಂಡು ಇದು ವಿಡಿಯೋ ಎಲ್ಲ ಮಾಡಿದ್ದೀನಿ. ಮೊನ್ನೆ ಮದುವೆಗೆ ಹೋದಾಗ, ನಮ್ಮ ಕಸಿನ್ ಮಗಳು ಮಗನ ಮದುವೆಗೆ ಹೋದಾಗ ಉಟ್ಕೊಂಡು ವೀಡಿಯೋ ಮಾಡಿದ್ದೀನಿ. ನೀವೆಲ್ಲ ಅದನ್ನು ನೋಡಿರ್ತೀರ. ಇದು ನನ್ನ ಫ್ರೆಂಡ್ ಅನಿತಾ ಕೊಟ್ಟಿದ್ದು. ಇದು ಕೂಡ ನನ್ನ ಫ್ರೆಂಡ್ ಅನಿತಾ ಕೊಟ್ಟಿದ್ದು, ಸುಮಾರು ವರ್ಷಗಳ ಹಿಂದೆ ಕೊಟ್ಟಿದ್ದಿದ್ದೇನೆ. ಉಟ್ಕೊಳ್ಳೋದೇ ಇಲ್ಲ, ಎಷ್ಟು ಸೀರೆ ಇದ್ದಾವೆ ಗೊತ್ತಾ, ಉಟ್ಕೊಳ್ಳಲ್ಲ. ಇದು ಹ್ಯಾಂಗರಿಗೆ ಹಾಕಿದ್ನ ಹಂಗಾಗಿ. ಇದೊಂದು, ಈ ಒಂದು ಸ್ಯಾರಿ ಕೂಡ ಅನಿತಾ ಕೊಟ್ಟಿದ್ದು. ಒಟ್ಟು 3 ಸೀರೆ. ಮತ್ತು ಇದು ಈ ಸ್ಯಾರಿ ಕೂಡ ಅನಿತಾ ಕೊಟ್ಟಿದ್ದು. ನಾನೇ ನೋಡಿ ಜಾಸ್ತಿ ಕೊಟ್ಟಿಲ್ಲ, ಒಂದು ಕೊಟ್ಟಿರ್ಬೋದು ಸೀರೆ. ಮತ್ತು ಒಂದು ಮೊನ್ನೆ ಹೋದಾಗ ಒಂದು ಡ್ರೆಸ್ ಪೀಸ್ ಕೊಡ್ತಿದ್ದೆ ಅಷ್ಟೇ. ನಾನೇ ಜಾಸ್ತಿ ಕೊಟ್ಟಿಲ್ಲ, ಅವಳೇ ನಾನು ಜಾಸ್ತಿ ಕೊಟ್ಟಿರೋದು. ಇದು ನಮ್ಮ ನಾದಿನಿ ಕೊಟ್ಟಿದ್ದು, ನಮ್ಮ ಮನೆಯವರ ತಂಗಿ. ಮೊನ್ನೆ ಗೃಹ ಪ್ರವೇಶಕ್ಕೆ ಹೋಗಿದ್ದಲ್ಲ, ಅವಾಗ ಕೊಟ್ಟಿದ್ದು. ನಾನು ಬ್ಲೌಸ್ ಹೊಲಿಸಿಲ್ಲ, ಇದ್ರದ್ದು ಇದು ಕೂಡ ಬಿಚ್ಚಿಲ್ಲ. ಅದಕ್ಕೆ ವೈಟ್ ಬ್ಲೌಸ್ ತೊಗೊಂಡೆ, ರೆಡಿ ಬ್ಲೌಸು. ಇನ್ನೂ ಹಾಕ್ಕೊಂಡಿಲ್ಲ, ಹಾಕ್ಕೊಳ್ಳೋಕ್ಕೂ ಮನಸ್ಸಿಲ್ಲ, ಹಾಕ್ಕೋಬೇಕು.
ಮತ್ತು ಇನ್ನೊಂದು, ನಮ್ಮ ಮೊನ್ನೆ ಮದುವೆ ಇತ್ತು, ನಮ್ಮ ಅಕ್ಕನ, ಸಾರಿ, ನಮ್ಮಮ್ಮನ ಅಣ್ಣನ ಮಗಳು ಮಗನ ಮದುವೆಗೆ ಹೋಗಿದ್ವಲ್ಲ ಮೊನ್ನೆ ಎಲ್ಲ, ರೀಲ್ಸ್ ಎಲ್ಲ ಮಾಡಿದ್ದೆ, ಬಳೆದು ಅದೆಲ್ಲ, ಅದೇ ಮದುವೆದು. ಅವ್ರು ನಮ್ಮ ಅಕ್ಕ ಒಂದು ಸೀರೆ ಕೊಟ್ಟಿದ್ದರು ಮದುವೆಗೆ, ಅದು ಬ್ಲೌಸ್ ಕೊಟ್ಟಿದ್ದೀನಿ, ಅವ್ರು ಇನ್ನೂ ಹೊಲ್ದು ಕೊಟ್ಟಿಲ್ಲ. ಹಾಗಾಗಿ ಅದನ್ನು ತೋರ್ಸೋಕ್ಕಾಗಿಲ್ಲ, ಅದು ಟೈಲರ್ ಶಾಪಲ್ಲೇ ಇದೆ. ಇಷ್ಟೇ. ಬೇರೆ ಎಲ್ಲ ಬೀರಲ್ಲೆಲ್ಲ ನೀಟಾಗೆಲ್ಲ ಜೋಡಿಸಿದ್ದೀನಿ, ತೋರಿಸೋದು ಬೇಡ ಅಂತ. ಮನುಷ್ಯನ ಕಣ್ಣಿಗೆ ಮರ ಸಿಡಿಯುತ್ತೆ ಅಂತಾರೆ, ಬೇಗ ದೃಷ್ಟಿಗಳು ಅಟ್ಯಾಕ್ ಆಗಿಬಿಡುತ್ತೆ ನನಗೆ, ಹಾಗಾಗಿ ತೋರಿಸಲ್ಲ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.